ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅದೃಷ್ಟದ ಹೂವು ಅಂತಲೇ ಪ್ರಖ್ಯಾತವಾಗಿರುವಂತಹ ಬ್ರಹ್ಮಕಮಲದ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಬ್ರಹ್ಮಕಮಲವನ್ನು ಬೆಳೆಯೋದು ಹೇಗೆ, ಇದರ ಮೇಂಟೆನೆನ್ಸ್ ಹೇಗೆ, ಇದು ಎಲ್ಲಿ ಸಿಗತ್ತೆ, ನಿಜವಾದ ಬ್ರಹ್ಮಕಮಲ ಅಂದರೆ ಯಾವುದು, ಈ ಬ್ರಹ್ಮಕಮಲದ ಮಹತ್ವ ಏನು, ಹೀಗೆ ಈ ಹೂವಿನ ಬಗ್ಗೆ ಎಲ್ಲ ವಿವರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಬ್ರಹ್ಮಕಮಲವನ್ನು ಹೂವುಗಳ ರಾಜ ಅಂತಲೇ ಕರೀತಾರೆ. ಇದು ನೋಡೋದಕ್ಕೆ ಮಾತ್ರ ಸುಂದರ ಅಲ್ಲ, ಆರೋಗ್ಯದ ದೃಷ್ಟಿಯಿಂದ ಕೂಡ ಅಷ್ಟೇ ಒಳ್ಳೆಯದು. ಆದರೆ ನಿಜವಾದ ಬ್ರಹ್ಮಕಮಲ ಯಾವುದು ಅನ್ನೋದ್ರ ಬಗ್ಗೆ ತುಂಬಾ ಜನಕ್ಕೆ ಗೊತ್ತೇ ಇಲ್ಲ. ನಮ್ಮ ಮನೆಯಲ್ಲಿ ಬೆಳೆಯೋದೇ ನಿಜವಾದ ಬ್ರಹ್ಮಕಮಲ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ನಿಜವಾದ ಬ್ರಹ್ಮಕಮಲಕ್ಕೂ ನಾವು ಬೆಳೆಯುವಂತಹ ಬ್ರಹ್ಮಕಮಲಕ್ಕೂ ಬಹಳಷ್ಟು ಡಿಫ್ರೆನ್ಸ್ ಇದೆ. ಅದೆಲ್ಲವನ್ನು ನಾನು ಈಗ ಹೇಳ್ತೀನಿ. ಜೊತೆಯಲ್ಲಿ ಆಯುರ್ವೇದದಲ್ಲಿ ಈ ಬ್ರಹ್ಮಕಮಲದ ಉಪಯೋಗಗಳೇನೇನು, ಆಮೇಲೆ ಮನೆಯಲ್ಲಿ ನಾವು ಇದನ್ನು ಹೇಗೆ ಬೆಳ್ಕೊಳ್ಬೋದು, ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈಗ ನಿಜವಾದ ಬ್ರಹ್ಮಕಮಲ ಯಾವುದು ಅನ್ನೋದನ್ನು ನೋಡೋಣ ಬನ್ನಿ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ವಿಶೇಷವಾಗಿ ಭಾರತದ ಉತ್ತರಾಖಂಡದಲ್ಲಿ ಬೆಳೆಯುವಂತಹ ಹೂವು. ಹಿಮಾಲಯದಲ್ಲೂ ಕೂಡ ನಾವು ಇದನ್ನು ಕಾಣಬಹುದು. ವೈಜ್ಞಾನಿಕವಾಗಿ ಸಾಸೂರಿಯ ಒಬೆಲಾಟ ಅಂತ ಇದನ್ನು ಕರೀತಾರೆ. ನಮ್ಮ ಮನೆಗಳಲ್ಲಿ ಬೆಳೆಯುವಂತಹ ಹೂವಿಗೂ ಕೂಡ ಬ್ರಹ್ಮಕಮಲ ಅಂತಾನೆ ಕರೀತಾರೆ. ಇದನ್ನ ವೈಜ್ಞಾನಿಕವಾಗಿ ಎಪಿಫಿಲ್ಲಮ್ ಆಕ್ಸಿಪೆಟಲಮ್ ಅಂತ ಕರೀತಾರೆ. ಈ ಎರಡೂ ಹೂಗಳನ್ನು ನಾವು ಬ್ರಹ್ಮಕಮಲ ಅಂತಾನೆ ಕರೆದರೂ ಕೂಡ ಈ ಎರಡೂ ಹೂಗಳು ಬೇರೆ ಬೇರೆನೆ. ಈ ಸಾಸೂರಿಯ ಒಬ್ಬೆಲಾಟ ಹಿಮಾಲಯದಲ್ಲಿ, ಹಿಮಾಚಲ ಪ್ರದೇಶದಲ್ಲಿ, ಉತ್ತರಾಖಂಡದಲ್ಲಿ ಕಾಣಬಹುದು. ಇದು ಆಸ್ಟ್ರೇಸಿ ಫ್ಯಾಮಿಲಿಗೆ ಸೇರಿದೆ. ಇದನ್ನ ಕಿಂಗ್ ಆಫ್ ಹಿಮಾಲಯನ್ ಫ್ಲವರ್ಸ್ ಅಂತಾನೆ ಕರೀತಾರೆ. ಈ ಬ್ರಹ್ಮಕಮಲ ಸೂರ್ಯಕಾಂತಿ, ಮ್ಯಾರಿಗೋಲ್ಡ್, ಡಾಲಿಯಾ, ಭೃಂಗರಾಜ ಇಂತಹ ಕುಟುಂಬಗಳಿಗೆ ಸೇರಿದಂಥ ಹೂವು. ಬ್ರಹ್ಮಕಮಲ ಗಿಡದ ಎತ್ತರ ಸುಮಾರು ಎಪ್ಪತ್ತರಿಂದ ಎಂಬತ್ತು ಸೆಂಟಿಮೀಟರ್ವರೆಗೂ ಬೆಳೆಯುತ್ತೆ. ಈ ಹೂವು ಅರಳುವಂಥ ಸಮಯದಲ್ಲಿ ಅಲ್ಲಿನ ವಾತಾವರಣ ಸುಗಂಧಭರಿತವಾಗಿರುತ್ತೆ. ಹಿಮಾಲಯನ್ ಹೂವುಗಳ ರಾಜ ಅಂತಲೇ ಕರೆಸಿಕೊಳ್ಳುವಂಥ ಈ ಹೂವು ನೋಡೋದಕ್ಕೆ ಬಹಳ ಸುಂದರವಾಗಿರುತ್ತೆ. ಈ ಹೂವು ಬ್ರಹ್ಮಕಮಲ ಅಂತಂದರೆ ಬ್ರಹ್ಮನ ಕಮಲ ಅಂತಾನೆ ಅರ್ಥ. ಈ ಹೂವನ್ನು ನೋಡುವವರು ಅದೃಷ್ಟವಂತರು, ಸುಖ ಸಂಪತ್ತು ಪಡೆಯುತ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಇನ್ನು ನಾವು ಮನೆಯಲ್ಲಿ ಬೆಳೆಯುವಂತಹ ಬ್ರಹ್ಮಕಮಲ ಅಂದರೆ ಎಪಿಫಿಲಮ್ ಆಕ್ಸಿಪೆಟಲಮ್, ಇದು ಕ್ಯಾಕ್ಟಸ್ ಜಾತಿಗೆ ಸೇರಿದೆ. ಇದನ್ನ ಆರ್ಕಿಡ್ ಕ್ಯಾಕ್ಟಸ್ ಅಂತ ಕೂಡ ಕರೀತಾರೆ. ಇದಕ್ಕೆ ಡಚ್ಮನ್ಸ್ ಪೈಪ್ ಕ್ಯಾಕ್ಟಸ್ ಅನ್ನೋ ಹೆಸರು ಕೂಡ ಇದೆ. ವಾಸ್ತು ಪ್ರಕಾರ ಈ ಬ್ರಹ್ಮಕಮಲವನ್ನು ಮನೆಯ ಮಧ್ಯಭಾಗದಲ್ಲಿ ಬೆಳೆಸೋದು ಒಳ್ಳೆಯದು. ಇದರಿಂದ ಎಲ್ಲ ನೆಗೆಟಿವ್ ಎನರ್ಜಿ ರಿಮೂವ್ ಆಗುತ್ತೆ. ಇದನ್ನು ಮನೆಯ ಒಳಗೆ ಬೆಳೆಸೋದ್ರಿಂದ ಮನೆಯಲ್ಲಿ ಸಂತೋಷ ಇರುತ್ತೆ, ಪಾಸಿಟಿವ್ ವೈಬ್ಸ್ ಇರುತ್ತೆ ಅನ್ನೋ ನಂಬಿಕೆ ಇದೆ. ಬ್ರಹ್ಮಕಮಲ ರಾತ್ರಿ ಹನ್ನೊಂದು ಗಂಟೆಯ ಬಳಿಕ ಅರಳಿ ಬೆಳಗಾಗದ್ರೊಳಗೆ ಕಮರಿ ಹೋಗುತ್ತೆ.
ಒಂದು ರೀತಿಯಲ್ಲಿ ಕಾಂಡವೇ ಎಲೆಯಾಗಿ, ಎಲೆಯೇ ಹೂವಾಗಿ ಅರಳುವ ಈ ಬ್ರಹ್ಮಕಮಲದ ಬಳ್ಳಿಯನ್ನು ಮನೆಯ ಅಂಗಳದಲ್ಲಿ ಬೆಳೆದು ರಾತ್ರಿ ವೇಳೆ ಅರಳುವ ಈ ಹೂವನ್ನು ಮನೆಯವರೆಲ್ಲ ಸೇರಿ ಪೂಜಿಸ್ತಾರೆ. ಸಾಮಾನ್ಯವಾಗಿ ಯಾವುದೇ ಗಿಡ ಹೂ ಬಿಡಬೇಕಾದ್ರೆ ಮೊದಲು ಬೇರು, ನಂತರ ಕಾಂಡ ಬೆಳೆದು ಆಮೇಲೆ ಎಲೆ ಹೂವು ಬಿಡುತ್ತೆ. ಎಲ್ಲ ಗಿಡಗಳು ಬೇರು, ಕಾಂಡ ಅಥವಾ ಬೀಜದಿಂದ ಬೆಳೆದ್ರೆ ಬ್ರಹ್ಮಕಮಲ ಎಲೆಯಿಂದಲೇ ದೊಡ್ಡದಾಗತ್ತೆ. ಈ ಬ್ರಹ್ಮಕಮಲದ ಮೊಗ್ಗಿನಿಂದ ಹೂವಾಗೋದಿಕ್ಕೆ ಎರಡರಿಂದ ಮೂರು ವಾರಗಳನ್ನು ತೆಗೆದುಕೊಳ್ಳುತ್ತೆ. ವರ್ಷದಲ್ಲಿ ಒಂದೇ ಬಾರಿ ಹೂವನ್ನು ಬಿಡುತ್ತೆ ಈ ಗಿಡ. ಜುಲೈಯಿಂದ ಸೆಪ್ಟೆಂಬರ್ವರೆಗೆ ಸಾಮಾನ್ಯವಾಗಿ ಹೂಗಳನ್ನು ನಾವು ಕಾಣಬಹುದು. ಸಾಮಾನ್ಯವಾಗಿ ನಾವು ಬಿಳಿ ಬಣ್ಣದ ಬ್ರಹ್ಮಕಮಲವನ್ನು ಮಾತ್ರ ನೋಡಿರ್ತೀವಿ. ಆದರೆ ನಿಮಗೆ ಗೊತ್ತಾ, ಇದರಲ್ಲೂ ಕೂಡ ಬೇರೆ ಬೇರೆ ಬಣ್ಣದ ಬ್ರಹ್ಮಕಮಲವನ್ನು ನಾವು ಕಾಣಬಹುದು. ಡಾರ್ಕ್ ಪಿಂಕ್ ಇದೆ, ಲೈಟ್ ಪಿಂಕ್ ಇದೆ, ಬ್ಲೂ ಕಲರ್ ಇದೆ, ಪರ್ಪಲ್ ಕಲರ್ ಕೂಡ ನಾವು ಕಾಣಬಹುದು. ಈ ಎಲ್ಲ ಬಣ್ಣಗಳ ಬ್ರಹ್ಮಕಮಲವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಒಮ್ಮೆ ನೋಡ್ಕೊಂಡು ಬನ್ನಿ. ಈ ಬ್ರಹ್ಮಕಮಲವನ್ನು ನಮ್ಮ ಮನೆಯಲ್ಲಿ ಹೇಗೆ ಬೆಳ್ಕೊಳ್ಳೋದು, ಯಾವ ಯಾವ ಕಂಡೀಷನ್ಸ್ ಇರಬೇಕು ಇದಕ್ಕೆ ಅನ್ನೋದನ್ನು ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕಿಂತ ಮೊದಲು ಈ ಬ್ರಹ್ಮಕಮಲದ ಬೆನಿಫಿಟ್ಸ್ ಏನೇನು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಆಯುರ್ವೇದ ಚಿಕಿತ್ಸೆಯಲ್ಲಿ ಈ ಬ್ರಹ್ಮಕಮಲಕ್ಕೆ ಅತ್ಯಂತ ಮಹತ್ವ ಇದೆ. ಬ್ರಹ್ಮಕಮಲ ಯಕೃತ್ತು ಅಂದರೆ ಲಿವರ್ಗೆ ಅತ್ಯುತ್ತಮ ಟಾನಿಕ್ ಆಗಿ ವರ್ಕ್ ಮಾಡುತ್ತೆ. ಕೆಮ್ಮು ಹಾಗೂ ಶೀತದಿಂದ ಹಿಡಿದು ಲೈಂಗಿಕ ಆರೋಗ್ಯದವರೆಗೂ ಕೂಡ ಬಹಳ ಪ್ರಯೋಜನವನ್ನು ಹೊಂದಿದೆ. ಇದು ಯಕೃತ್ತಿನ ಮೇಲೆ ಫ್ರೀ ರ್ಯಾಡಿಕಲ್ಸ್ ಉಂಟು ಮಾಡುವ ಹಾನಿಕಾರಕ ಪರಿಣಾಮಗಳನ್ನು ಕಡಿಮೆ ಮಾಡುತ್ತೆ. ಬ್ರಹ್ಮಕಮಲದ ಹೂವಿನಿಂದ ತಯಾರಿಸಿರುವಂತಹ ಸೂಪ್ ಪಿತ್ತಜನಕಾಂಗದ ಉರಿಯೂತ ಚಿಕಿತ್ಸೆಗೆ ಸಹಾಯ ಮಾಡುತ್ತೆ. ಅಲ್ಲದೆ ದೇಹದಲ್ಲಿ ರಕ್ತದ ಅಂಶವನ್ನು ಕೂಡ ಹೆಚ್ಚಿಸುತ್ತೆ. ಲೈಂಗಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಈ ಹೂವು ಸಹಾಯಕವಾಗಿದೆ. ಒಂದು ಸಂಶೋಧನೆ ಪ್ರಕಾರ ಬ್ಯಾಕ್ಟೀರಿಯಾ ಹಾಗೂ ಫಂಗಸ್ನಿಂದ ಉಂಟಾಗೋ ಇನ್ಫೆಕ್ಷನ್ಸ್ ತಡೆಯೋದಕ್ಕೆ ಈ ಬ್ರಹ್ಮಕಮಲ ಬಹಳ ಉಪಯೋಗಕ್ಕೆ ಬರುತ್ತೆ. ಮೂತ್ರನಾಳದ ಸೋಂಕಿಗೆ ಕಾರಣವಾಗುವಂತಹ ಬ್ಯಾಕ್ಟೀರಿಯಾ ಹಾಗೂ ಜನನಾಂಗದಲ್ಲಿ ಸೋಂಕು ಉಂಟು ಮಾಡುವಂತಹ ಫಂಗಸ್ನ ಪರಿಣಾಮಗಳನ್ನು ತಡೆಯುವಲ್ಲಿ ಈ ಬ್ರಹ್ಮಕಮಲ ಬಹಳ ಉಪಯೋಗಕ್ಕೆ ಬರುತ್ತೆ. ಸಾಮಾನ್ಯ ಜ್ವರವನ್ನು ಕಡಿಮೆ ಮಾಡುವಲ್ಲಿ ಈ ಹೂವು ಪರಿಣಾಮಕಾರಿಯಾಗಿ ವರ್ಕ್ ಮಾಡುತ್ತೆ. ಇದರ ಕಷಾಯವನ್ನು ದಿನಕ್ಕೆ ಎರಡು ಬಾರಿ ಕುಡಿಯೋದ್ರಿಂದ ಜ್ವರ ಕಡಿಮೆಯಾಗತ್ತೆ. ಕೆಮ್ಮು ಹಾಗೂ ಶೀತ ನಿವಾರಣೆಗೆ ಇದರ ಹೂವು ಹಾಗೂ ಎಲೆಗಳು ಉಪಯೋಗಕ್ಕೆ ಬರ್ತವೆ. ಈ ಹೂವಿನಲ್ಲಿ ಆಂಟಿ ಇನ್ಫ್ಲಮೇಟರಿ ಹಾಗೂ ಆಂಟಿ ಮೈಕ್ರೋಬಿಯಲ್ ಗುಣಲಕ್ಷಣದಿಂದಾಗಿ ಉಸಿರಾಟದ ನಾಳದಲ್ಲಿ ಉಂಟಾಗುವಂತಹ ಉರಿಯೂತವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಆದ್ದರಿಂದ ಕೆಮ್ಮು ಹಾಗೂ ಶೀತಕ್ಕೆ ಚಿಕಿತ್ಸೆ ನೀಡೋದಕ್ಕೆ ಬಹಳ ಉಪಯೋಗಕ್ಕೆ ಬರುತ್ತೆ. ಅಷ್ಟೇ ಅಲ್ಲ, ಅಸ್ತಮಾ ಹಾಗೂ ಬ್ರಾಂಕೈಟಿಸ್ನಂತಹ ಉಸಿರಾಟದ ಸಮಸ್ಯೆಗಳಿಗೂ ಕೂಡ ಪರಿಣಾಮಕಾರಿಯಾಗಿ ವರ್ಕ್ ಮಾಡುತ್ತೆ. ಈ ಬ್ರಹ್ಮಕಮಲದಲ್ಲಿ ಆಂಟಿಸೆಪ್ಟಿಕ್ ಗುಣ ಇರೋದ್ರಿಂದ ಗಾಯಗಳನ್ನು ಗುಣಪಡಿಸೋದಕ್ಕೆ ಬಹಳ ಉಪಯೋಗಕ್ಕೆ ಬರುತ್ತೆ. ಇದರ ಪೇಸ್ಟನ್ನು ಗಾಯವಾಗಿರೋ ಜಾಗಕ್ಕೆ ಹಚ್ಚೋದ್ರಿಂದ ಇದು ರಕ್ತಸ್ರಾವವನ್ನು ನಿಲ್ಲಿಸುತ್ತೆ ಹಾಗೂ ಸೆಪ್ಟಿಕ್ ಆಗದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಇದು ನರ ದೌರ್ಬಲ್ಯಗಳಿಗೆ ಚಿಕಿತ್ಸೆ ನೀಡೋದಕ್ಕೆ ಸಹ ಉಪಯೋಗಕ್ಕೆ ಬರುತ್ತೆ. ಈ ಬ್ರಹ್ಮಕಮಲದಲ್ಲಿ alkaloids, flavonoids, terpenoids, glycosides, saponin ಹೀಗೆ ಬೇರೆ ಬೇರೆ ಆಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಇದು ನರವ್ಯೂಹವನ್ನು ಉರಿಯಿಂದ ಕಾಪಾಡುತ್ತೆ. ಬ್ರಹ್ಮಕಮಲ ದೇಹದಲ್ಲಿ ರಕ್ತವನ್ನು ಶುದ್ಧೀಕರಿಸುತ್ತೆ. ಹಾವು ಚೇಳಿನ ಕಡಿತಕ್ಕೆ ಸಹ ಇದರಿಂದ ಚಿಕಿತ್ಸೆಯನ್ನು ಕೊಡ್ತಾರೆ.
ಸಂಧಿವಾತದ ಪರಿಹಾರಕ್ಕೆ ಇದನ್ನು ಉಪಯೋಗಿಸ್ತಾರೆ. ಮಾನಸಿಕ ಆರೋಗ್ಯಕ್ಕೆ, ಅಸ್ವಸ್ಥತೆಗೂ ಕೂಡ ಚಿಕಿತ್ಸೆ ನೀಡೋದಕ್ಕೆ ಇದನ್ನು ಉಪಯೋಗಿಸ್ತಾರೆ. ಹೃದಯದ ದೌರ್ಬಲ್ಯಗಳಿಗೆ ಚಿಕಿತ್ಸೆ ನೀಡೋದಕ್ಕೆ ಸಹ ಈ Brahma Kamala ಉಪಯೋಗಕ್ಕೆ ಬರುತ್ತೆ. ಹೀಗೆ ಆಯುರ್ವೇದದಲ್ಲಿ ಇದರ ಬೇರು, ಕಾಂಡ, ಎಲೆ, ಹೂವು ಎಲ್ಲವೂ ಬಳಕೆಯಾಗತ್ತೆ. ಇಷ್ಟೆಲ್ಲ ಉಪಯೋಗ ಇರುವಂತಹ ಈ Brahma Kamalamವನ್ನು ನಮ್ಮ ಮನೆಯಲ್ಲಿ ಹೇಗೆ ಬೆಳೆಯೋದು ನೋಡೋಣ ಬನ್ನಿ. ಇದನ್ನು ನಾವು ಒಂದೇ ಒಂದು ಎಲೆಯನ್ನು ತಂದು ನೆಟ್ಟರೆ ಸಾಕು, ಒಂದೂವರೆ ವರ್ಷದಲ್ಲಿ ಇದು ದೊಡ್ಡ ಗಿಡವಾಗಿ ಬೆಳೆಯುತ್ತೆ. ಆಮೇಲೆ ಒಂದೂವರೆ ವರ್ಷದ ನಂತರ ಹೂವು ಬಿಡೋದಕ್ಕೆ ಪ್ರಾರಂಭ ಆಗುತ್ತೆ. ಫಿಫ್ಟಿ ಪರ್ಸೆಂಟ್ ಗಾರ್ಡನ್ ಸಾಯಿಲ್ ಮತ್ತು ಫಿಫ್ಟಿ ಪರ್ಸೆಂಟ್ ಕೌಡಂಗ್ ಕಾಂಪೋಸ್ಟನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮೂರರಿಂದ ನಾಲ್ಕು ಇಂಚು ಆಳದಲ್ಲಿ ಇದರ ಎಲೆಯನ್ನು ನಾವು ನೆಡಬೇಕು. ಸುಮಾರು ಒಂದು ತಿಂಗಳಲ್ಲಿ ಎಲ್ಲ ಎಲೆಗಳಿಂದ ಬೇರುಗಳು ಹೊರಬರೋದಕ್ಕೆ ಪ್ರಾರಂಭ ಆಗುತ್ತೆ. ಸಸ್ಯಗಳು ದೊಡ್ಡದಾದಾಗ ತೇವಾಂಶ ಉಳಿಯುವಷ್ಟು ಮಾತ್ರ ನೀರನ್ನು ನಾವು ಹಾಕಬೇಕು. ಈ ಸಮಯದಲ್ಲಿ ಹೆಚ್ಚಿನ ನೀರು ಅಗತ್ಯ ಇರೋದಿಲ್ಲ. ಇದಕ್ಕೆ ಹೆಚ್ಚಿನ ಕೇರಿನ ಅಗತ್ಯ ಇಲ್ಲ. ತಿಂಗಳಿಗೆ ಒಮ್ಮೆ ಫರ್ಟಿಲೈಸರ್ನ ಹಾಕ್ಬೋದು, ಕಾಂಪೋಸ್ಟ್ ಮೆನ್ಯೂರ್ ಹಾಕ್ಬೋದು, ಅಥವಾ ವರ್ಮಿ ಕಾಂಪೋಸ್ಟನ್ನು ಕೂಡ ಒಂದು ತಿಂಗಳಿಗೆ ಒಮ್ಮೆ ಹಾಕಿದರೆ ಸಾಕು. ನಾವು ಇನ್ನೂ ಒಂದು ರೀತಿಯಲ್ಲಿ ಪಾಟಿಂಗ್ ಸಾಯಿಲನ್ನು ರೆಡಿ ಮಾಡ್ಕೊಳ್ಬೋದು. ಫಾರ್ಟಿ ಪರ್ಸೆಂಟ್ ಸ್ಯಾಂಡ್ ಅಂದರೆ ಮರಳು, ಆಮೇಲೆ ಕೋಕೋಪೀಟ್ ಇಪ್ಪತ್ತೈದು ಪರ್ಸೆಂಟ್, ಆಮೇಲೆ ಪೆರ್ಲೈಟ್, ಇದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಅದನ್ನು ಒಂದು ಹತ್ತು ಪರ್ಸೆಂಟ್, ಆಮೇಲೆ ಕಾಂಪೋಸ್ಟ್ ಅಥವಾ ವರ್ಮಿ ಕಾಂಪೋಸ್ಟ್ ಇಪ್ಪತ್ತೈದು ಪರ್ಸೆಂಟ್ ಮಿಕ್ಸ್ ಮಾಡಿಬಿಟ್ಟು ನಾವು ಪಾಟಿಂಗ್ ಸಾಯಿಲ್ನ ತಯಾರು ಮಾಡಿ ಇದರಲ್ಲಿ ಎಲೆಯನ್ನು ನೆಡಬಹುದು. ಇದಕ್ಕೆ ಡೈರೆಕ್ಟ್ ಸನ್ಲೈಟ್ ಬೀಳಬಾರ್ದು ಹಾಗೂ ಹೆಚ್ಚು ಶಾಖ ಕೂಡ ತಾಗಬಾರ್ದು. ತಂಪಾದ ಸ್ಥಳಗಳಲ್ಲಿ ಇದು ಚೆನ್ನಾಗಿ ಬೆಳೆಯುತ್ತೆ. ರೆಗ್ಯುಲರ್ ಆಗಿ ನೀವು ಇದಕ್ಕೆ ನೀರನ್ನು ಹಾಕಬೇಕು. ಆಮೇಲೆ ಮಣ್ಣಿನ ಮೇಲ್ಪದರ ಡ್ರೈ ಆಗಿದೆಯಾ ಅಂತ ನೋಡಿಬಿಟ್ಟು ನೀರನ್ನು ಹಾಕಬೇಕು. ಆಮೇಲೆ ಶೇಡಿ ಏರಿಯಾದಲ್ಲಿ ಇದನ್ನು ನೀವು ಇಡಬೇಕು, ಅಂದರೆ ನೆರಳಿರುವಂಥ ಪ್ರದೇಶದಲ್ಲಿ ಇಡಬೇಕು. ಪಾಟ್ ಒಂದು ವೇಳೆ ಚಿಕ್ಕದಾಗಿದ್ದರೆ ಇದನ್ನು ಮತ್ತೆ ನೀವು ರೀಪಾಟ್ ಮಾಡಬೇಕು. ಇದರ ಎಲೆ ಹಳದಿ ಅಥವಾ ಬ್ರೌನ್ ಕಲರ್ಗೆ ಟರ್ನ್ ಆಗ್ತಾ ಇದೆ ಅಂತಂದರೆ ಇದು ರೂಟ್ ರಾಟ್ನ ಸಿಂಪ್ಟಮ್ ಇರ್ಬೋದು. ಅದರಿಂದ ನೀರು ಹಾಕೋ ಮೊದಲು ಪರೀಕ್ಷೆ ಮಾಡಿ. ಗಿಡದ ಮೇಲೆ ನೀರನ್ನು ಹಾಕಬೇಡಿ, ಮಣ್ಣಿಗೆ ಹಾಕಿ, ಇಲ್ಲಾಂದರೆ ಮತ್ತೆ ಫಂಗಸ್ ಅಟ್ಯಾಕ್ ಆಗುವಂಥ ಸಾಧ್ಯತೆ ಇರುತ್ತೆ. ಈ Brahma Kamalamದ ಗಿಡ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ನೀವು ಪರ್ಚೇಸ್ ಮಾಡಿ ಮನೆಯಲ್ಲಿ ಬೆಳೆಸ್ಕೊಳ್ಬಹುದು. ಸ್ನೇಹಿತರೆ, ನಿಮಗೆ ಇನ್ನೂ ಒಂದು ವಿಷಯ ಗೊತ್ತಾ? ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಭಾರತ ಸರ್ಕಾರ ಈ ಹಿಮಾಲಯದಲ್ಲಿ ಸಿಗುವಂತಹ ಈ Brahma Kamalamದ ಚಿತ್ರ ಇರುವಂತಹ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿತ್ತು. ಅದನ್ನ ನಾನು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ನೇಹಿತರೆ, Brahma Kamalamದ ಮೇಲಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ ಜ್ಞಾನ ವಿಜ್ಞಾನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.